ಹಾಯ್, ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ. ಪ್ರಕೃತಿ ಮಡಿಲಲ್ಲಿ ಕಂಗೊಳಿಸುತ್ತಿರುವ ಇತಿಹಾಸ ಪ್ರಸಿದ್ಧ ಬಟಾರಿ ನಾಗಬ್ರಹ್ಮ ದೇವರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ವೇಣೂರು ಕರಿಮಣೇಲು ಗ್ರಾಮದ ಬೋಳೂರು ಕೋಂಟ್ ಎಂಬಲ್ಲಿ ಬಟಾರಿ ಬ್ರಹ್ಮ ನಾಗಬಣವಿರುವುದೇ ಇಲ್ಲಿನ ವಿಶೇಷ. ಸುಂದರ ಪ್ರಕೃತಿಯ ನಡುವೆ ಕಂಗೊಳಿಸುವ ದೊಡ್ಡ ಬಂಡೆಯ ಕೆಳ ಅಪರೂಪವೇ ಸರಿ. ಇಲ್ಲಿಯ ಗುರು ಹಿರಿಯರ ನಂಬಿಕೆ ಪ್ರಕಾರ ದೇವರಿಗೆ ವಿಶೇಷ ಪ್ರಾಮುಖ್ಯತೆ. ಇಲ್ಲಿ ಬಂಡೆಯ ಮೇಲ್ಭಾಗದಲ್ಲಿ ಇರುವ ನೀರಿನ ಝರಿ ವರ್ಷದ 365 ದಿನ ಬತ್ತೋದೇ ಇಲ್ಲ. ಇದೇ ಇಲ್ಲಿನ ಅದ್ಭುತವೂ ಸರಿ, ಇಲ್ಲಿನ ಕಾರ್ಣಿಕವೂ ಸರಿ. ನೀವು ನೋಡುತ್ತಿರುವ ಅದೇ ಈ ಝರಿ. ಸುಮಾರು ಸಾವಿರಾರು ವರ್ಷದ ಹಿಂದೆ ಎತ್ತು, ನೇಗಿಲು, ಮಾನವ ಮಾಯವಾಗಿರುವುದೇ ಇಲ್ಲಿನ ದೈವ ದೇವರ ಕಾರ್ಣಿಕ.
ಇಲ್ಲಿ ನಾಗರ ಪಂಚಮಿಯಂದು ನಾಗದೇವರಿಗೆ ಹಾಲು ಎರೆಯುವುದು, ಭಟಾರಿ ಬ್ರಹ್ಮದೇವರಿಗೆ ವಿಶೇಷ ಪೂಜೆ, ಗುರು ಹಿರಿಯರು, ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ವರ್ಷಂಪ್ರತಿ ಪೂಜೆ ನೆರವೇರುತ್ತದೆ.
ಒಂದು ನೆಲಟಿತ್ತು.
ನೆಲಟಿತ್ತನ ಒಂದೆಲ್ಲ ಒಂದೆಲ್ಲ ಒಂದಲ್ತ ಅವು ಬ್ರಹ್ಮ ಒಂದು ನಾಗದೇವರು ನೆಲಟಿತ್ತನ ಒಂದು ಬೊಕ್ಕ ಜೀರ್ಣೋದ್ಧಾರ ಬೊಕ್ಕ ಒಂದು ಇಂಚ.
ಹಾಗಾದರೆ ಬನ್ನಿ, ನಾವು ಇಲ್ಲಿನ ವಿಶೇಷತೆಯನ್ನು ಗುರು ಹಿರಿಯರಿಂದ ತಿಳಿದುಕೊಳ್ಳೋಣ.
ಪೂರ್ವ ಕಾಲದಿಂದಲೂ ಈ ಜಾಗದಲ್ಲಿ ಉಭಯ ಕುಟುಂಬಿಕರು ನಂಬಿಕೊಂಡು ಬಂದಂತಹ ಪ್ರಧಾನವಾಗಿರುವಂತಹ ಭಟಾರಿ ಬ್ರಹ್ಮದೇವರು ಅಪರೂಪವಾಗಿರುವುದು. ಪೂರ್ವ ಭಾಗದಲ್ಲೆಲ್ಲ ಕಡೆ ಇದೆ, ಪಶ್ಚಿಮ ಭಾಗದಲ್ಲಿ ಇದು ಕಡಿಮೆ ಇರುವುದು. ಅಂತಹ ಬ್ರಹ್ಮನನ್ನು, ಆ ಭಟಾರಿ ಬ್ರಹ್ಮ ಹೇಳುವಂತಹ ನಾಗದೇವರನ್ನು, ಆಮೇಲೆ ಮೂಲ ನಾಗದೇವರನ್ನು, ಕುಟುಂಬದ ನಾಗದೇವರನ್ನು ಈ ಬಾರಿ ಉಭಯ ಕುಟುಂಬಿಕರು, ಈ ಜಾಗಕ್ಕೆ ಸಂಬಂಧಪಟ್ಟ ಕೋಂಟು ಕುಟುಂಬಿಕರು, ಆಮೇಲೆ ಈ ನೆರೆಕರೆಯವರೆಲ್ಲ ಸೇರಿಕೊಂಡು ಜೀರ್ಣೋದ್ಧಾರವನ್ನು ಮಾಡಿಕೊಂಡು ಬಂದಿದ್ದಾರೆ. ಜೀರ್ಣೋದ್ಧಾರ ಮಾಡಿದ ನಂತರ ಈ ಬಾರಿ ಎಲ್ಲ ಕುಟುಂಬಿಕರು ಸೇರಿಕೊಂಡು ನಾಗದೇವರ ಈ ಬಾರಿಯ ನಾಗರ ಪಂಚಮಿಯ ತಂಬಿಲ ಸೇವಾದಿಗಳು ವಿಜೃಂಭಣೆಯಿಂದ ಜರುಗಬೇಕು, ನಾಗದೇವರಿಗೆ ಅದು ಸಂದಾಗ ನಮಗೂ ಒಳ್ಳೆಯದಾಗುತ್ತಂತ ಎಂಬ ಭಾವನೆಯಿಂದ ಈ ದಿನದ ಸೇವೆಯನ್ನು ನಡೆಸಿಕೊಂಡು ಬಂದಿದ್ದಾರೆ. ಇಲ್ಲಿರುವಂತಹ ನಾವು ಅಪರೂಪವಾದಂತಹ ಭಟಾರಿ ಬ್ರಹ್ಮದೇವರು, ಆಮೇಲೆ ಇರುವಂತಹ ಕಲ್ಲಿನಲ್ಲಿ ಬಾವಿ ಇದೆ, ಅಪರೂಪವಾದಂತಹ ಒಂದು ಬಾವಿ.
ಒಂದು 800 ವರ್ಷ ಹಿಂದಿನ ಒಂದು ಅದಕ್ಕೆ ಇತಿಹಾಸ ಇದೆ. ಯಾಕೆಂದರೆ ಹಂಚಿನಲ್ಲೇ ಉಂಟು, 1800 ಚಿಲ್ಲರೆದ್ದು ಹಂಚಿನಲ್ಲೇ ಇಸ್ವಿಯಲ್ಲಿ ಹಾಕಿದ್ದಾರೆ. ಅದು ಜೀರ್ಣ ದೈವ ಚಾವಡಿ ಅದು. ಹಾಗೆ ಅಲ್ಲಿ ಪಿಲ್ಚ ಕೊಡಮಣಿತಾಯ, ರಕ್ತೇಶ್ವರಿ ಮೈಸಂದಾಯ, ಕಲ್ಲುಟ್ಟಿ ಪಂಜುರ್ಲಿ, ಪುನಃ ಕಲ್ಲುಟ್ಟಿ, ಪಿಲ್ಚಾಮುಂಡಿ, ಹಾಗೆ ಗುಳಿಗ, 7 ಭೂತಗಳ ಒಂದು ಚಾವಡಿ ಅದು. ಜೀರ್ಣೋದ್ಧಾರ ಮಾಡಲಿಕ್ಕೆ ಮೊನ್ನೆ ಸಂಕ್ರಮಣ ದಿವಸಂದು ನಾವು ಅದನ್ನು ಕೆಸರುಕಲ್ಲು ನಮ್ಮ ಪುರೋಹಿತರು ನಮ್ಮ ಶ್ರೀಪತಿ ಭಟ್ರು ಅವರ ನೇತೃತ್ವದಲ್ಲಿ ನಡೆದು ಹೋಗಿದೆ. ಹಾಗೆ ಆದಷ್ಟು ಬೇಗ ಅದನ್ನು ಜೀರ್ಣೋದ್ಧಾರವಾಗಿ ಅಲ್ಲಿಯ ಬ್ರಹ್ಮ ಕಡಂಬರು ಎಲ್ಲ ಅದಕ್ಕಿಂತಲೂ ಮುಂಚೆ ನಡ್ಕೊಂಡು ಬಂದಂಥ ಒಂದು ಅದು ಧರ್ಮ ಚಾವಡಿ ಅದು. ಈಗ ಹಾಳು ಬಿದ್ದೆ ಒಂದು 70-80, ನನ್ನ ಲೆಕ್ಕದಲ್ಲಿ 70ಕ್ಕಿಂತ ಮೇಲಾಯಿತು. 70ನೇ ಇಸ್ವಿ, ನನಗೆ 72 ಇಸ್ವಿ. ಅದೇ ಈಗ ಅದಕ್ಕಿಂತ ಹಿಂದೆ ಇವರೆಲ್ಲ, ಇವರ ತಂದೆಯವರೆಲ್ಲ ಅಲ್ಲಿ ಒಕ್ಕಲ್ನವರು ನಮ್ಮದು. ಅದರ ಭಾರಿ ಕಾರಣಿಕ ಅಲ್ಲಿ ಕಂಡು ಬಂದಿದೆ ನಮಗೆ.
ಮನೆಯಲ್ಲಿ ಇಲ್ಲೇ ಇದೆಯಾ? ಮುಂದೆ.
ನಮ್ಮ ಗೋಮಟೇಶ್ವರ ಇದರಲ್ಲಿ ಸಹ ಇಲ್ಲಿ ಬೋಳೂರು ಗುತ್ತಿದ್ದು ಒಂದು ಇದುಂಟು, ಸಂವತ್ಸರಣ ಪೂಜೆಯ ಒಂದು ಮಂಟಪ ಸಹ ಉಂಟು ಇಲ್ಲಿದ್ದೆ. ಈ ನಮ್ಮ ಅಮೃತಾವತಿ ಅಮ್ಮನವರು ಅವರ ಈ ಬ್ರಹ್ಮ ಕಡಂಬರು ನಡೆಸ್ಕೊಂಡು ಬಂದದ್ದು. ಆಮೇಲೆ ಅಮೃತಾವತಿ, ಆಮೇಲೆ ನಮ್ಮ ಕೈಗೆ ಬಂದು ನಾವು ಈಗ ವರ್ಷ ವರ್ಷ ಬೆಟ್ಟದ ರಥೋತ್ಸವದಿಂದ ಅದರ ಪೂಜೆ ಎಲ್ಲ ಮಾಡ್ತಾ ಬರ್ತಾ ಇದ್ದೇವೆ. ಅದು ಇಲ್ಲಿಯ ಒಂದು ನೆನಪು ಅಲ್ಲಿ ಗೊಮ್ಮಟೇಶ್ವರ ಬೆಟ್ಟದಲ್ಲೂ ಇದೆ. ಈಗ ತುಂಬ ವರ್ಷದ ಹಿಂದಿನ ಒಂದು ಪುರಾತನ ಇತಿಹಾಸ ಇದಕ್ಕೆ. ಹಾಗೆ ಅದನ್ನು ಆದಷ್ಟು ಬೇಗ ಜೀರ್ಣೋದ್ಧಾರಗೊಂಡು ಹೊಸ ಚಾವಡಿ ನಿರ್ಮಾಣ ಆಗಿ ಎಲ್ಲ ದೈವ ಪ್ರತಿಷ್ಠೆ ಮಾಡಬೇಕಂತ ಮೊನ್ನೆ ಇವರು ನಮ್ಮ ಶ್ರೀಪತಿ ಭಟ್ರ ನೇತೃತ್ವದಲ್ಲಿ ಅದು ಕೆಸರುಕಲ್ಲು, ಅಂದರೆ ಕೆಸರುಕಲ್ಲು ಹಾಕಿದ್ದೇವೆ.
ಬೋಳೂರು ಬ್ರಹ್ಮಯ್ಯ ಕಡಂಬರು ಅವರ ಒಂದು ಮಾರ್ಗದರ್ಶನದಲ್ಲಿ ಬಹಳ ಹಿಂದಿನಿಂದಲೂ ಕೂಡ ದೈವಗಳು ನಾಗಸನ್ನಿಧಿಯ ಆರಾಧನೆಗೊಂಡು ಊರಿನ ಎಲ್ಲರೂ ಕೂಡ ಪ್ರತಿ ಸಂದರ್ಭದಲ್ಲಿ ನಾಗರ ಪಂಚಮಿ ದಿನ ಒಟ್ಟುಗೂಡಿ ಹಾಲು ಎರೆಯುವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮೊನ್ನೆ ಜೀರ್ಣೋದ್ಧಾರ ಆದಂತಹ ಸಂದರ್ಭದಲ್ಲಿ ಕೂಡ, ನಾಗಪ್ರತಿಷ್ಠೆಯ ಸಂದರ್ಭದಲ್ಲಿ ಎಲ್ಲ ಈ ಬೋಳೂರು ಗುತ್ತಿಗೆ ಸಂಬಂಧಪಟ್ಟಂತಹ ಎಲ್ಲ ಜಾತ್ಯತೀತವಾಗಿ ಜನ ಒಟ್ಟು ಸೇರಿ ಈ ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ನಡೆಸಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಪ್ರತಿ ಸಂದರ್ಭದಲ್ಲಿಯೂ ಕೂಡ ಬಹಳ ಸಹಕಾರ ಕೊಡ್ತಾ ಈ ಸನ್ನಿಧಿಗೆ ಒಂದು ಸಹಕಾರ ನೀಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಕೂಡ ಹೇಳ್ತಾ ಇದ್ದೇವೆ ನಾವು. ಅಮೃತಾವತಿ ಅನ್ನುವಂಥ ಈ ಬೋಳೂರು ಬ್ರಹ್ಮಯ್ಯ ಕಡಂಬರ ಸೊಸೆ ಬಹಳ ಒಂದು ಶ್ರದ್ಧೆಯಿಂದ, ನಿಷ್ಠೆಯಿಂದ ಈ ಸನ್ನಿಧಿಗೆ ಸೇವೆ ಮಾಡ್ತಾ ಬಂದವರು. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸಿಕೊಳ್ತಾ ಇದ್ದೇವೆ.
ಮತ್ತೊಮ್ಮೆ ಬರುತ್ತೇನೆ ಇನ್ನೊಂದು ಅದ್ಭುತ ವಿಡಿಯೋದ ಜೊತೆಗೆ. ಪ್ಲೀಸ್ tulunadasogasu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಬೆಲ್ ಬಟನನ್ನು ಒತ್ತುವುದನ್ನು ಮರಿಬೇಡಿ. ವಂದನೆಗಳು.